ಏನೊಂದು ಕದ್ರಿ ಮಂಜುನಾಥ ದೇವರನ್ನ ಅನುಗ್ರಹನ ಬೇಡೊಂದು ತುಳುನಾಡದ ಸಂಸ್ಕೃತಿಯ ಸಂಪ್ರದಾಯದ ಪ್ರತೀಕವಾಯಿನ ಮಂಗಳೂರು ಕಂಬಳದ ಸಾರಥಿ ನಮ್ಮ ಮಂಗಳೂರು ಕ್ಷೇತ್ರದ ಸಂಸದರೇ ಈ ದೇಶ ಕಾಪುನ ಗಡಿ ಯೋಧೆಯಾದ ದುಡಿದು ನಮ್ಮನ್ನು ಮಾತರ್ನ ರಕ್ಷಣೆ ಮಲ್ತನಂಚಿನ ಇನ್ನಿತ ದಿನ ಕಂಬಳನ್ನ ರಕ್ಷಣೆ ಮಲ್ತದೆ. 7 ವರ್ಷ ಕಂಬಳನ ಯಶಸ್ವಿ ಸಂಘಟನೆ ಮಲ್ತದೆ. 2ನೇ ವರ್ಷದ ಮಂಗಳೂರದ ನಮ್ಮ ಕಂಬಳದ ಪಾಲ್ಪಡೆಬನ ಮಾತೆರೆಗಿಲ್ಲ ಶುಭಾಶಯ ಬಂದದ್ದು. ತುಳುನಾಡದ ಸಂಸ್ಕೃತಿನ ಪ್ರೀತಿಸದೆ ಕಂಬಳನ್ನು ಒರಿತದ ತುಳುನಾಡದ ಬಂಧುಲ್ನ ಆಶೀರ್ವಾದಡು ಸಂಸದರಾದ ಆಯ್ಕೆ ಆಯ್ನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರನ ನೇತೃತ್ವದ ತಂಡ ಸುರೂಕಾದೆ ಕರೆಕ್ ಜತ್ತದೆ ಮಾತಾ ಎರ್ಲನಗಲಗಳ ಪ್ರೀತಿಪೂರ್ವಕವಾಯಿನ ಆತ್ಮೀಯ ಸ್ವಾಗತ ಬಯಸೊಂದು ಫೈನಲ್ ಎರ್ಲನಗಲ ಕರೆಕ್ ಜಪ್ಪರ 2ನೇ ವರ್ಷದ ಮಂಗಳೂರು ನಮ್ಮ ಕಂಬಳದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರ ನೇತೃತ್ವದ ತಂಡ ಸುರೂಕಾದೆ ಕರೆಕ್ ಜತ್ತಂದುಲ್ಲರೆ ಫೈನಲ್ ಪ್ರವೇಶ ಮಾಡಿದ ಎರ್ಲನಗಲೆ ಬಲ್ಲವಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದನ ನಂದಳಿಕೆ ಶ್ರೀಕಾಂತ ಭಟ್ನ 1 ನಂಬರ್ ದರ್ಲೆಗೆ ರಾಮಕರೆ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ 2 ನಂಬರ್ ದರ್ಲೆಗೆ ಲಕ್ಷ್ಮಣಕರೆ ರಾಮಕರುತ ನಂದಳಿಕೆ ಶ್ರೀಕಾಂತ ಭಟ್ನ 1 ನಂಬರ್ ದರ್ಲೆ ಗಿಡ ಬೇರೆ ಬಂಬ್ರಾಣ ಬೈಲು ಒಂದಿತ್ ಶೆಟ್ರೆ ಲಕ್ಷ್ಮಣ ಕರುತ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ ನೆರಳೆ ಗಿಡ ಬೇರೆ ಕಕ್ಕೆಬದ ಬೆರಂಗಾಲ್ ಕೃತಿಕ್ ಗೌಡರೆ. ಕಮಲ ಕ್ಷೇತ್ರದ ಸಾಧನೆ ಮಲ್ತನಂಚಿನ ಎರಡು ಜನ ಮಹಾನ್ ವ್ಯಕ್ತಿಲವು ನಂದಳಿಕೆ ಶ್ರೀಕಾಂತ ಭಟ್ರ 1 ನಂಬರ್ ದರ್ಲಿಗೆ ರಾಮಕರೆ ಲಕ್ಷ್ಮಣ ಕರೆ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ 2 ನಂಬರ್ ದರ್ಲಿಗೆ ಬಂಬ್ರಾಣ ಬೈಲು ಒಂದು ಕ್ಷೇತ್ರ ನಂದಳಿಕೆ ಶ್ರೀಕಾಂತ ಭಟ್ರ 1 ನಂಬರ್ ದರ್ಲಿಗೆ ಗಿಡ ಬೇರೆ ಕಕ್ಕೆಬದವ ಪೆರಂಗಾಲ್ ಕೃತಿಕ್ ಗೌಡರೆ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ 2 ನಂಬರ್ ದರ್ಲಿಗೆ ಗಿಡ ಬೇರೆ. ಫೈನಲ್ ಹಂತದ ಖುಷಿ ಬೇತೆ. ಫೈನಲ್ ಹಂತದ ಕರೆಗೆ ಜಪ್ಪನಾಗ ಆ ಓಕುಲಿ ಆಟದ ನೆನಪು ನಂಗೆ ನೆನಪಾವುಂಡು. ಆ ಕರೆ ತಗಲಿ ಈ ಕರೆ ತಗಲಿ ಈ ಕರೆ ತಗಲಿ ಆ ಕರೆ ತಗಲಿ ಕೆಸರ ನೀರನ್ನು ಚಿಮ್ಮಿಸಬದು ಸ್ನೇಹಿತರ ಲೆಕ್ಕ ಭಾಗವಹಿಸವನಂಚಿನ ಫೈನಲ್ the ಸ್ಪರ್ಧದ ಹಂತ ನಮ್ಮಲ್ಲ. ಆ ಕೆಸರದ ನೀರು ರಟ್ಟಣನೆ ಅಂಗಿ ಚಂಡ ಅಂಡನೆ ಚಂಡಿ ಅಂಡನೆ ಒಂಜಿ ಖುಷಿ ಬೇತೆ. ಕೊಳಕೆದ ಇರ್ಲು ಅಪ್ಪು ಬೊಕ ರಾಜೆ, ನಂದಳಿಕೆದ ಶ್ರೀಕಾಂತ ಭಟ್ರನ ಇರ್ಲು ಮೋಡೆ ಬೊಕ ಕಾಟಿ, 3 ಕೋಡಿ ಕಾಟಿಲ ನಂದಳಿಕೆದ ಮೋಡೆಲ ನಂದಳಿಕೆ ಶ್ರೀಕಾಂತ ಭಟ್ರನಿರ್ಲು ಕೊಳಕೆದ ಅಪ್ಪು ರಾಜಿ ಕೊಳಕಿರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ 2ನೇ ನಂಬರ್ ದಿರ್ಲು.
ಬಲದೇಲಿ ವಿಭಾಗದ ಭಾಗವಹಿಸಾಯಿನ 23 ಜೊತೆರ್ಲೆಡೆ ಫೈನಲ್ ಸ್ಪರ್ಧೆ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನಿರ್ಲಿಗೆ ಲಕ್ಷ್ಮಣಕರೆ ರಾಮಕರೆ 80 ಬಡಗಬೆಟ್ಟ ಕಲ್ಲಬಾಬು ಶೀಕಾ ಸಂದೀಪ್ ಶೆಟ್ಟರ್ 15 ನಂಬರ್ ಇರ್ಲಿಕ್ಕೆ. ಲಕ್ಷ್ಮಣ ಕರೆತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ಎರ್ಲಗಿಡ ಬೇರೆ ಬಜಗೌಡಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರಿ. ರಾಮಕರತ 80 ಬಡಗ ಬಿಟ್ಟು ಕಲ್ಲಬಾಬು ಶ್ರೀಕಾಂತ್ ಸಂದೀಪ್ ಶೆಟ್ಟರ್ 2 ನಂಬರ್ದಲ್ಲಿ ಗಿಡ ಬೇರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಲಕ್ಷ್ಮಣ ಕರೆತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ನೇರ್ಲು ಅಪ್ಪು ಬೊಕ್ಕ ಚಿನ್ನು. ರಾಮಕರತ 80 ಬಡಗ ಬಿಟ್ಟು ಕಲ್ಲಬಾಬು ಶ್ರೀಕಾಂತ್ ಸಂದೀಪ್ ಶೆಟ್ಟರ್ ನೇರ್ಲು ಸಂತು ಬೊಕ್ಕ ಪಾಂಚೆ. ಅಪ್ಪು ಬೊಕ್ಕ ಚಿನ್ನು ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ನೆರ್ಲು ಸಂತು ಬೊಕ್ಕ ಪಾಂಚೆ 80 ಬಡಗಬೆಟ್ಟು ಕಲ್ಲಬಾಬು ಶ್ರೀಕಾಂತ್ ಸಂದೀಪ್ ಶೆಟ್ಟರ್ ಅಡ್ಡನೆ ನಂಬರ್ ದೆರ್ಲು. ಎರ್ಲೆಗಿಲೊಂಜಿ ಪುದರ್ದಿ ಇದು ಎರ್ಲೆಲ್ಲೊಂಜಿ ಮೋಕೆಡ್ ಪ್ರೀತಿ ಸೋನಂಚಿನ ತುಳುನಾಡ ಬಂದುಲ್ಲ ಅಪ್ರತಿಮ ಸಾಹಸ ಕ್ರೀಡೆ, ಅಪ್ರತಿಮ ಭಾರಿ ಪೊರ್ಲುದ ಒಂಜಿ ಮನೋರಂಜನೆ ಕೊರ್ಪುನ ಕ್ರೀಡೆ, ಅಂಚಿನಿ ಸಂಪ್ರದಾಯ ಸಂಸ್ಕೃತಿನ ಒರ್ತನಂಚಿನ ಕ್ರೀಡೆ ನಮ್ಮ ಕಂಬಳ. ವಿಭಾಗದ ಭಾಗವಹಿಸಿ ಎರ್ಮಜ ತೆರಲಿಡೆ ಫೈನಲ್ ಪ್ರವೇಶ ಮಲ್ದೇರೆ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರು ಎ, ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರು ಬಿ. ಎ ಬಕ್ಕ ಬಿ ಇರ್ಲು ಅಡಬಲಾಯದ ವಿಭಾಗದ ಫೈನಲ್ ಪ್ರವೇಶ ಮಲ್ದೆ ಕರೆಕ್ಟ್ ಜತ್ತೊಂದಲ್ಲರೆ ರಾಮಕರೆ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರು ಎ ತಂಡದ ಎರ್ಲೆಗೆ ಲಕ್ಷ್ಮಣಕರೆ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರು ಬಿ ವಿಭಾಗಕ್ಕೆ. ರಾಮಕರ್ತ ಅಡಬಲಾಯ್ದಿರ್ಲು ಕರುಣೆ ಬೊಕ ಬಾಬು, ಲಕ್ಷ್ಮಣಕರ್ತ ಅಡಬಲಾಯ್ದಿರ್ಲು ಮುನ್ನೆ ಬೊಕ ಬೊಲ್ಲೆ. ರಡ್ಡು ಜೊತೆ ಇರ್ಲಿನ ಗಿಡಪನರ್ಲ ಭಟ್ಕಳ ಹರೀಶರೇ. ಪ್ರವೇಶ ಮಲ್ದನ ಮಂಗಳೂರು ಬಜಾಲ್ ಶೈಲೇಶ್ವರನಿರ್ಲಿಕ್ಕೆ ಲಕ್ಷ್ಮಣಕರೆ, ರಾಮಕರೆ ಬೋಳದ ಗುತ್ತು ಸತೀಶ್ ಎರಡನೇ ನಂಬರ್ ದರ್ಲಿಗೆ.
ರಾಮಕರ್ತ ಬೋಳಗುತ್ತು ಸತೀಶ್ ಎರಡನೇ ನಂಬರ್ ಗಿಡ ಬೇರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಲಕ್ಷ್ಮಣ ಕರ್ತ ಮಂಗಳೂರು ಬಜಾಲ್ ಶೈಲೇಶ್ವರ ಗಿಡ ಬೇರೆ ಕಕ್ಕೆಬದವ್ ಪೆರಂಗಾಲ್ ಕೃತಿಕ್ ಗೌಡರೆ. ಲಕ್ಷ್ಮಣ ಕರ್ತ ಮಂಗಳೂರು ಬಜಾಲ್ ಶೈಲೇಶ್ವರ ನೇರ್ಲು ಚೆನ್ನೆ ಬೊಕ್ಕ ಗುಂಡು. ರಾಮಕರ್ತ ಬೋಳದ ಗುತ್ತು ಸತೀಶ್ ಎರಡನೇ ನಂಬರ್ ದಿರ್ಲು ಮಂಜು ಬೊಕ್ಕ ಕೆಪಿ ಬೊಲ್ಲೆ. ಮಲ್ದನ ರಾಮಕರಟೊಲ್ಲರು ಎರ್ಮಾಳ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೈ ಶೆಟ್ಟರ ಭುಜನ ನಂಬರ್ದ ನಾದರ್ದ ಎಲ್ಲಿರ್ಲು. ಲಕ್ಷ್ಮಣ ಕರಟೊಲ್ಲರು ಮುನಿಯಾಲ್ ಉದಯಕುಮಾರ್ ಶೆಟ್ಟರ ಭುಜನ ನಂಬರ್ದ ನಾದರ್ದ ಎಲ್ಲಿರ್ಲು. ಲಕ್ಷ್ಮಣ ಕರ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ ಭುಜನ ನಂಬರ್ದಲ್ಲಿ ಗಿಡ ಬರಿ ಕುಂದಬಾರಂದಾಡಿ ಮಾಸ್ತಿಕಟ್ಟೆ ಸ್ವರೂಪೇರೆ. ರಾಮಕರ್ತ ಎರ್ಮಾಳ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೈ ಶೆಟ್ಟರ ಭುಜನ ನಂಬರ್ದಲ್ಲಿ ಗಿಡ ಬರಿ ಪಟ್ಟೆ ಗುರುಚರಣ್. ಲಕ್ಷ್ಮಣ ಕರ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಒಂಜಿನ ನಂಬರ್ ದೇರ್ಲು ಜಿಂಕೆ ಬೊಕ್ಕ ಅಪ್ಪು. ರಾಮಕರ್ತ ಎರ್ಮಾಳ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ ಭುಜನ ನಂಬರ್ ದೇರ್ಲೆ ಡೇರ್ಲು ಜನ್ನೆ ಬೊಕ್ಕ ಜಿಂಕೆ ಕರಂಡೆ ಜನ್ನೆಲ ಕರಂಡೆಲ ಜನ್ನೆ ಬೊಕ್ಕ ಕರಂಡೆ ನೀವು ಉರುಟು ಉರಾಟ ಇತ್ತನ ಕರಂಡೆ ನೀವು ಗಟ್ಟಿ ಮೋಟೆ ಇತ್ತನ ಜನ್ನೆ ಜಕ್ಕಾಡು ಜವಣೆ ಆ ಎರ್ಲೆಗಿಲ ಒಂಜಿ ಪುದರ್ನ ದೀವೊಂದು ನಮ್ಮ ಜೋಕುಲಿಗೆ ಎಂಚ ಪುದರ್ ದೀಪನ ಎರ್ಲೆಗಿಲ ಪುದರ್ ದೀದಿ ಪ್ರೀತಿಡೆ ಆ ಪುದರ್ ಪಣದಿಲ್ಲ ಎತ್ತನ ಎರ್ಲು ಲಕ್ಕದೊತ್ತುವ ಎರ್ಲೆಗಿಲ ಒಂಜಿ ಪುದರ್ಡು ಕೊರ್ದು ನಮ್ಮ ಜೋಕುಲಿಡ್ ಹೆಚ್ಚು ಪ್ರೀತಿ ಮಲ್ತ ಸಾಂಕದು ನಮ್ಮ ಜೋಕುಲನ್ನು ಎಂಚ ಸಾಂಕುವನ ಅಂಚೆನಿ ಎರ್ಲೆ ನಟ್ಟುಗು ಆ ಆರೈಕೆಯನ್ನು ಮಲ್ತೊಂದಿಪ್ಪನ ಅವಿಭಕ್ತ ಕುಟುಂಬನ ಮಡಪಂಡು. ತುಳುನಾಡದ ಬಂದಲು ವಿದ್ಯಾವಂತರು ಕಮ್ಮಿ ಇತ್ತಂಡಲ್ಲ ಬುದ್ಧಿವಂತಿಗೆ ಬೆದಬೇತೆ ರಾಜ್ಯಕ್ಕೆ ಬೆದಬೇತೆ ದೇಶಕ್ಕೂ ಬೋದು. ಆಧುನಿಕ ಶೈಲಿಗೆ ಒಗ್ಗೊಂದು ವ್ಯಾಪಾರ ವ್ಯವಹಾರ ಮಲ್ತಂಡಲ್ಲ ನಮಕ್ಕೇನು ತುಳುನಾಡದ ಕಂಬಳ ನಮ್ಮನ ಹಿರಿಯಾಗಲಿ ಕತ್ತದ ಬಳಿತರಂಚಿನ ಈ ಕಂಬಳ ನಮ್ಮ ಪಾಲ್ ಪಡೆವಡು ಆ ಕನಸು ಇಪ್ಪುನು ನಮ್ಮ ಉದ್ದಿಮೆಡ ಮಿತ್ತು ಬತ್ತ ಲೆಕ್ಕನೆ ಕಂಬಳಡ್ಲ ಮಿತ್ತು ಬರಡು ಕಂಬಳಡ್ಲ ಎರ್ಲನ ಕಟ್ಟದ ಭಾಗವಹಿಸವಡು. ಲಕ್ಷ್ಮಣ ಕರಿತ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ ಭೋಜನ ನಂಬರ್ ದರ್ಲು ಜಿಂಕೆ ಬೊಕ್ಕ ಅಪ್ಪು ಇರುಗಿಡಪ್ಪನಾರ್ ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪೇರು.
ಅಣ್ಣ ಕೊಂಬು ತಗ್ಲೋಲ್ ಪಲ್ಲರೆ ಕೊಂಬು ತಗ್ಲೋರು ಇಡಬಲೆಗೆ ಕೊಂಬು ಬಲೆ ನಿಗಲೇ ನಂಜಿ ಪರಿಚಯ ಮಲ್ಪು ಬಲೆ. ಕಂಬಳ ಬಣ್ಣ ಕೊಂಬು, ಕಾ ಅಕ್ಷರ ಬಣ್ಣ ಕಂಬಳ, ಕಂಡ ಕೇಯಿ ಕೊಂಬು ಕೋಲು ಕಾಪು ಕರೆ ಒಂದು ಪೂರ ಕಾಕ್ಷರದ ಸುರಾಬುಂಡು. ನಮ್ಮ ಅಕ್ಷರ ಮಾಲಡೆ ಕಾಕ್ಷರకు ಸುರೂತ ಅಕ್ಷರಕ್ಕೆ ಬಾರಿ ಆತು ಪುದಾರುಂಟು. ಅಂದ್ರೆ ಬಲೆ ಕೊಂಬು ತಗಲಿ ಬಲೆ ಹೊರ ಲೈನ್ ಇಡುತ್ತಲೆ ಲೈನ್ ಇಡುತ್ತದೆ ಕೊಂಬೂರು ಬಲೆ.
ಬಿಡ್ತಾರೆ.
ರಾಮಕರ ನಂದಳಿಗೆ ಶ್ರೀಕಾಂತ ವರ್ಣನರ್ಲೆಗೆ ಲಕ್ಷ್ಮಣ ಕರೆ ಕೊಳಕಿರುವ ತೋರ್ದಲ್ಲಿ. ರಾಮಕರತ್ತ ರಾಮಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದರ್ಲೆಗೆ ಎರಡನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರಡಬತ್ತನ ಕೊಳಕೇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ್ಲೆಗೆ ಎರಡನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡಕರೆ ಕಮಲಕೂಟದ ಎರಡನೇ ಬಹುಮಾನ. 11:76 12:06. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ಏನಾರೆ ಬೊಮ್ಮಲಾಣ ಬೈಲು ಒಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಕೊಳಕೇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾರ ಗಿಡ ಏನಾರೆ ಕಕ್ಕೆಬದ ಉಪರಿಂಗಾಲ್ ಕೃತಿಕ್ ಗೌಡರ್ ಎಲ್ಲ ಬರ್ತಿದ್ದಾರೆ.
ನಾರಾವಿ ಯುವರಾಜ್ ಜೈನ್ ಕಂಬಳ ಅಭಿಮಾನಿ ವಕೀಲರ ವೃಂದದ ಮಂಗಳೂರದ ಒಂದನೇ ನಂಬರ್ದ ಅಡ್ಡಪಲ ಎದೆರಲು.
ರಾಮಕರಡು ಮರಂದು ಪುನಃ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದದ ಒಂದನೇ ನಂಬರ್ ದರ್ಲೆಗೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ಅಡ್ಡಬಲಾಯದ ವಿಭಾಗದ ಒಂದನೇ ಬಹುಮಾನ 12:26. ಒಂದನೇ ಬಹುಮಾನದ ತೀರ್ಪಡೆಯ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರದ ಒಂದನೇ ನಂಬರ್ದಲ್ಲಿ ಗಿಡ ಭಟ್ಕಳ ಹರೀಶರ್. ಖುಷಿ ಆಂಡ ಖುಷಿ.
ನಾರಾವಿ ಯುವರಾಜ್ ಜೈನ್ ಕಂಬಳಾಭಿಮಾನಿ ವಕೀಲರ ವೃಂದ ಮಂಗಳೂರು ತಕ್ಕಲ ಎರಡ ನಂಬರ್ದಲ್ಲೂ.
ಅಡಬಲಾಯದ ವಿಭಾಗಡೆ ಇನಿತ ಕೂಟದ ಎರಡನೇ ಬಹುಮಾನ ಪಡೆಯಿನ ಲಕ್ಷ್ಮಣ ಕರಡ್ ಬರಂದುಪ್ಪನ ನಾರಾವಿ ಯುವರಾಜ್ ಜೈನರನ ಅಭಿಮಾನಿ ವಕೀಲರ ವೃಂದ ರಾಮಕರೆ ಏರ್ಮಾಲ್ ಮುಚ್ಚಟ್ಟಿ ಬಿಡು ಬಾಲಚಂದ್ರ ಲೋಕೇಶ್ ವಜನ ಬರ್ದರ್ಲೆಗೆ ಲಕ್ಷ್ಮಣ ಕರೆ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ ವಜನ ಬರ್ದರ್ಲೆಗೆ ನಾವರ್ದ ಎಲ್ಲರ ಫೈನಲ್ ಸಾಲೆ.
ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ್ತ ಎಡಮಾಳ ಬಚ್ಚೊಟ್ಟು ಬೇಡ ಬಾಲಚಂದ್ರ ಲೋಕೇಶ್ವರರ ವಜನ ಮರದರ್ಲಿಕ್ಕೆ ಎಡಮನೆ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾಯರದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರಡ್ಬತ್ತಿನ ಮುನಿಯಾರ್ ಉದಯಕುಮಾರ್ ಶೆಟ್ಟನ ಭೋಜನ ನಂಬರ್ ತರಲಿಕ್ಕೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ಎರಡನೇ ಬಹುಮಾನ. ಲಕ್ಷ್ಮಣ ಕರೆ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟರಿಗೆ, ರಾಮಕರೆ ಬೋಲದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ತರಲಿಕ್ಕೆ ನಾಯರ ಮಲ್ಲರ ಫೈನಲ್ ಸಾಲೆ. ರಾಮ ಕರೆತ್ತ ರಾಮ ಕರೆತ್ತ ಬೋಲದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ತರಲಿಕ್ಕೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 11:53, 11:59. ಲಕ್ಷ್ಮಣ ಗರಡ್ ಬತ್ತನ ಮಂಗಳೂರು ಬಜಾಲ್ ಶೈಲೇಶ್ವರನಲ್ಲಿಗೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ಲಕ್ಷ್ಮಣ ಕರೆಕ್ಟ್ 80 ಬಡಗಬೆಟ್ಟು ಕಲ್ಲಬಾಬು ಶೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ ರಾಮ ಕರೆಕ್ಟ್ ಬಲ್ಲದ ಎಲ್ಲರನ್ನ ಫೈನಲ್ ಸಾಲೆ. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನರ್ಲಿಗೆ ಎರಡನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. 11:72, 11:90. ರಾಮಕರಡ ಬತ್ತನ 80 ಬಡಗಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ದಿರ್ಲಿಕ್ಕೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನ ಎರ್ಲೆಗಿಡ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ.